ಕೇಂದ್ರದ ಮಲತಾಯಿ ಧೋರಣೆಗೆ siddaramaiah ಕಿಡಿಕಾರಿದ್ದಾರೆ. ಕರ್ನಾಟಕದ ಸ್ತಬ್ಧ ಚಿತ್ರ ನಿರಾಕರಿಸಿದ್ದಕ್ಕೆ ಸಿಎಂ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈಗ ಟ್ವೀಟ್ ಮಾಡುವ ಮೂಲಕ ಕೇಂದ್ರ ಸರ್ಕಾರ ನಾಡಿನ ಏಳು ಕೋಟಿ ಜನರಿಗೆ ಅಪಮಾನವನ್ನು ಮಾಡಿದೆ, ಅನ್ಯಾಯ ಮಾಡಿದೆ. ಕೇಂದ್ರದ ಆಯ್ಕೆ ಸಮಿತಿಯು ನಮ್ಮ ಮನವಿಯನ್ನ ತಿರಸ್ಕರಿಸಿದೆ. ನಾಡಿನ ಸಾಧನೆ ಮತ್ತು ಸಾಧಕರನ್ನ ಪರಿಚಯಿಸುವಂತಹ ಅವಕಾಶ ಕುಸಿದಿದೆ. ಹೆಜ್ಜೆ ಹೆಜ್ಜೆಗೂ ಕನ್ನಡಿಗರ ಮೇಲೆ ಕೇಂದ್ರ ರಾಜಕೀಯ ಪ್ರಹಾರವನ್ನ ಮಾಡ್ತಾ ಇದೆ. ಎಕ್ಸ್ ಖಾತೆ ಮೂಲಕ ಕೇಂದ್ರ ಸರ್ಕಾರದ ವಿರುದ್ಧ cm siddaramaiah ಆಕ್ರೋಶ ಹೊರಹಾಕಿದ್ದಾರೆ. ಯಾಕಂದ್ರೆ ಈ ಬಾರಿಯ ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ದೆಹಲಿಯಲ್ಲಿ ನಡೆಯುವಂತಹ ಸ್ತಬ್ಧ ಚಿತ್ರ ಏನಿದೆ, ಪರೇಡ್ ಇದೆ ಅಲ್ವಾ, ಅಲ್ಲಿ ಪರೇಡ್ ನಡೆಯುತ್ತೆ. ನಮ್ಮ ಕರ್ನಾಟಕದಿಂದಲೂ ಕೂಡ ಟ್ಯಾಬ್ಲೋ ಪ್ರದರ್ಶನ ಆಗ್ತಾ ಇತ್ತು. ಕಳೆದ ಬಾರಿ ಹಿಂಗೆ ಆಯ್ತು ನೋಡಿ, ಆರಂಭದಲ್ಲಿ ತಿರಸ್ಕರಿಸಿದ್ರು, ಆಮೇಲೆ ಒತ್ತಡ ಜಾಸ್ತಿ ಆಯಿತು, ಆಮೇಲೆ ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ರು, ಮಹಿಳಾ ಸಬಲೀಕರಣ ಮಾಡಿದ್ರು. ಕಳೆದ ಬಾರಿ ಹದಿಮೂರು ವರ್ಷದಿಂದ ಕರ್ನಾಟಕಕ್ಕೆ ಅವಕಾಶ ಸಿಗ್ತಾನೇ ಇದೆ. ಬಟ್ ಯಾಕೆ ಮಲತಾಯಿ ಧೋರಣೆ? congress ಸರ್ಕಾರ ಇರೋದಕ್ಕೆ ಈ ರೀತಿಯಾಗಿ ಏನಾದರೂ ಕೇಂದ್ರ bjp ಸರ್ಕಾರ ಮಲತಾಯಿ ಧೋರಣೆ ಮಾಡ್ತಾ ಇದೆಯಾ? ಇವರು ಕೇರಳಕ್ಕೆ ಎರಡು ವರ್ಷಗಳ ಹಿಂದೆ ಹೀಗೆ ಮಾಡಿದರು. ನಾರಾಯಣ್ ಗುರು ಸ್ತಬ್ಧಚಿತ್ರ ಅಲ್ಲಿ ಪ್ರದರ್ಶನ ಆಗಿರಲಿಲ್ಲ. ಎಲ್ಲೆಲ್ಲಿ ಅವರ ಆಡಳಿತದ ಸರ್ಕಾರಗಳಿದಾವೋ ಅಲ್ಲಿ ಮಾತ್ರ ಅವಕಾಶ ಅನ್ನುವಂಥದ್ದು ಕೆಲ ಇತ್ತೀಚೆಗೆ ಅದು ಜಾಸ್ತಿ ಆಗ್ತಾನೆ ಇದೆ ಆ ರೀತಿ ಚರ್ಚೆಗಳು. ಹಾಗಾಗಿ ಈ ಸ್ತಬ್ಧ ಚಿತ್ರ ಪ್ರದರ್ಶನ ಅನ್ನುವಂಥದ್ದು ಕೇವಲ ಟ್ಯಾಬ್ ಹೋಗಿ ಟ್ಯಾಬ್ಲೋ ಮಾ ಅಲ್ಲಿ ಮೆರವಣಿಗೆ ಮಾಡೋದಷ್ಟೇ ಅಲ್ಲ, ಅದು ನಮ್ಮ ನಾಡಿನ ಸಂಸ್ಕೃತಿ, ಪರಂಪರೆ, ಜಾನಪದ, ಇತಿಹಾಸ ಅದನ್ನು ಬಿಂಬಿಸುವಂತಹ ಒಂದು ಸಂಕೇತ ಅದು. ಈ ಬಾರಿ ಆಯ್ಕೆಯಾಗಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಕಿತ್ತೂರಾಣಿ ಚೆನ್ನಮ್ಮ, ಹಾಗೆ ಸಾಮಾಜಿಕ ನ್ಯಾಯದ ಹರಿಕಾರರು, ಇದೆಲ್ಲದರ ಟ್ಯಾಬ್ಲೋವನ್ನು ಪ್ರದರ್ಶನ ಮಾಡಬೇಕಾಗಿತ್ತು. ಬಟ್ ಈಗ ಅಲ್ಲಿ ಆಯ್ಕೆ ಸಮಿತಿ ಅಂತ ಇರುತ್ತೆ ಕೇಂದ್ರ ಸರ್ಕಾರದ್ದು, ಅವರೇ ಫೈನಲ್ ಮಾಡ್ತಾರೆ. ಬಟ್ ನಮ್ಮ ಸಂಸದರು ಇಪ್ಪತ್ತೆಂಟು ಜನ, ಅದರಲ್ಲಿ bjp ಇಪ್ಪತ್ತೈದು, ಅವರೇನಾದರೂ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರಿದರೆ ಕೆಲಸ ಆಗೋ ಸಾಧ್ಯತೆಗಳಿದ್ದಾವೆ.